Audio Jungle.
Hindu ಮುಖಂಡರಾದಂತ ಇಂಡಿಯಾ ಮತಕ್ಷೇತ್ರದ ಎರಡು ವಿ ಎಸ್ ಬಿರಾದವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕಂತ ತಮ್ಮಲ್ಲಿ ಕೇಳ ಮಹಾದೇವ ಅಂತ ಮಹಾದೇವ ಈಟಿಯವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕೆಂದು ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ನಮ್ಮ ಉದ್ಯಮಿದಾರರಾದಂತ ದಯಮಾಡಿ ಯಾರು ಅನ್ಯತಾ ಭಾವಿಸಬಾರ್ದು. ಇದು ಹೋರಾಟ ನನ್ನ ವೈಯಕ್ತಿಕಗಾಗಲ್ಲ, ನಿಮಗಾಗಲ್ಲ. ಅವರು ಬಿಜೆಪಿಯಲ್ಲಿ ಇದ್ರೆ ಕೂಡ ಅದು ಬಿಜೆಪಿಗೆ ಒಂದು ಶಕ್ತಿ ಕೊಟ್ಟ ಅಂತೇಳಿ ನಾವೆಲ್ಲರೂ ಭಾವಿಸಿ ಅವರೆಲ್ಲ ಅಭಿಮಾನಿಗಳಾಗಿರ್ಬೋದು, ಎಲ್ಲ ಕಾರ್ಯಕರ್ತರಾಗಿರ್ಬೋದು, ಎಲ್ಲ ನನ್ನ ಎಲ್ಲ ಸಮಾಜದ ಎಲ್ಲ ಬಾಂಧವರಿಗೆ ನಮಸ್ಕರಿಸಿ, ಈಗಾಗಲೇ ಆತ ಬರೀ ಗೌಡ್ರ ಹೆಸರು ಎತ್ತಿದ್ರೆ ಅವನ ಅಲ್ಲಿ ಕಾಲಿಡ್ಲಾರ್ದಂಗೆ ಮತಕ್ಷೇತ್ರ ಮುದ್ದೇಬಿಹಾಳ ಮತಕ್ಷೇತ್ರದ ಕಾಲಿಡ್ಲಾರ್ದಂಗೆ ಮಾಡಿದ್ರು. ಅದೇ ರೀತಿಯಾಗಿ ನಮ್ಮ ಬಬಲೇಶ್ವರ ಮತಕ್ಷೇತ್ರದ ಅಧ್ಯಕ್ಷರು ಅವರು ಸುತ್ತಿಸಕತ್ತಿರಲ್ಲ, ಇಂಥ ಶಕ್ತಿನೇ ಕೂಡ ಇವತ್ತು ಬಸವನಗೌಡರಿಗೆ ಕೈ ಹಿಡಿದಿದ್ದು. ಹೀಗಾಗಿ ಹಲವರು ಮಾಸ್ಟರ್ I G Shetty ಅವರು ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಇನ್ನೋರ್ವ ಗೌಡರ ಬೆಂಬಲಕ್ಕಾಗಿ ಸದಾ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ಹೇಳ್ತಾರಲ್ಲ, ಹಂಗ ಗೌಡರ ಧೂಪನವರು ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಅದು ಇರ್ಲಿ, ಆದ್ರೆ ಬಸವನಗೌಡರು ಅವ್ರು ಹುಟ್ಟಿದ್ದು ಪಂಚಮಸಾಲಿ ಸಮಾಜದಲ್ಲಿ ಆದ್ರೂ ಕೂಡ ಅವರು ಹೋರಾಟ ಮಾಡಿದ್ದು ಪ್ರತಿಯೊಂದು ಲಿಂಗಾಯತ ಸಮುದಾಯ. ಅವ್ರಿಗೆ ಕೂಡ ಮೀಸಲಾತಿ ಕೊಡ್ರಿ, ಹಿಂದುಳಿದ ಸಮಾಜಕ್ಕೆ ಅವ್ರಿಗೆ ಕೊಡ್ರಿ, ಕಂಬರಿಗೆ ಕೊಡ್ರಿ, ಬಡಗರಿಗೆ ಕೊಡ್ರಿ, ಹಾಲು ಮತದವ್ರಿಗೆ ಕೊಡ್ರಿ, ಯಾವುದೇ ಸಮಾಜಕ್ಕೆ ಬಿಟ್ಟಿಲ್ಲ ಅವರು. ಸಭೆಯ ಬಾವಿಗಳಿಂದ ಹೋರಾಟ ಮಾಡುವ ಏಕೈಕ ನಾಯಕ ಬಸವನಗೌಡ ಪಾಟೀಲ್ ಅವರು. ಇಂತಹ ಬಸವನಗೌಡ ಪಾಟೀಲ್ ಅವರಿಗೆ ಅನ್ಯಾಯ ಆದಾಗ ನಾವೆಲ್ಲ ಮೀಸಲಾತಿಗೆ ಹೋರಾಟ ಮಾಡ್ಯಾರ, ಅವ್ರ ಅಟ್ಟೆ ಪಂಚಮಸಾಲಿ ಕೊಡೋದು ಮುಗಿದು ಹೋಗ್ತು ಬಿಡ್ರಿ ಅನ್ನುವ ಭಾವನೆ ಕಲ್ಪನೆಗಳನ್ನು ನಾವೆಲ್ಲರೂ ತೆಗೆದುಹಾಕ್ಬೇಕು. ಯಾಕಂದ್ರೆ ಪಂಚಮಸಾಲಿ ಸಮಾಜ ಕೃತಿಕ ಸಮಾಜ, ನಾವೆಲ್ಲ ಒಪ್ಕೊಳ್ಳೇಬೇಕು. ಇಂಥವಾಗ ನಮ್ಮ ರಾಜಕಾರಣ ಆಗಿರ್ಬೋದು, ನಮ್ಮ ಸಮಾಜಕ್ಕೆ ನಾವು ಗೌರವ ಕೊಟ್ಟಂತ ಆಗುತ್ತೆ ಅಂತೇಳಿ ಅವ್ರು ತಗೊಂಡು ಹೊಂಟಾರಲ್ಲ, ಇವತ್ತು ಅವ್ರಿಗೆ ಅನ್ಯಾಯ ಆಗ್ಯದ. ದಯಮಾಡಿ ಯಾವುದೇ ಸಮಾಜ ಬೇಡ್ರಿ.
ಅಂತೇಳಿ ಒತ್ತಡ ಹಾಕೋ ಕೆಲಸ ಮಾಡಿದ್ರು.
ಅವ್ರಂತ ನೋಡ್ರಿ, ನಾನು ಹೇಳಿದ್ನಲ್ಲ, ಒಬ್ಬ ದನ ಕಾಯನಿಂದ ಹಿಡ್ಕೊಂಡು ಒಬ್ಬ ಮಂತ್ರಿವರೆಗೂ ಯಾರು ಉತ್ತರ ಕರ್ನಾಟಕದ ಪರವಾಗಿ, ನಮ್ಮ ಸಮಾಜ ಮೀಸಲಾತಿ ಪರವಾಗಿ, ಬಡವರ ಪರವಾಗಿ ಯಾರು ಹೋರಾಟ ಮಾಡ್ತಾರೋ ಅವ್ರಿಗೆ ಅನ್ಯಾಯವಾದ ಸಂದರ್ಭ ನಾನು ಅವ್ರ ಜೊತೆ ಗಟ್ಟಿಯಾಗಿ ನಿಲ್ಲುವಂಥದ್ದು. ಮತ್ತು ನಮ್ಮ ಹೋರಾಟ ಸಮಿತಿ ಅಧ್ಯಕ್ಷ ಅವರು ಅನ್ಯಾಯವಾದ ಜನ ಇವತ್ತು ಎದ್ದು ಕುತ್ಕೊಂಡಿದ್ದಾರೆ. ಹಾಗಾಗಿ ಜನರ ಒಂದು ಭಾವನೆಗಳಿಗೆ ಸ್ಪಂದಿಸಿ ಈ ಒಂದು ಸಭೆಗಳನ್ನು ಮಾಡ್ತಿದ್ದೀವಿ. ಮತ್ತು ನಾಳೆ ಅವ್ರಿಗೆ ಯಾರು ಮಾತಾಡ್ತಾರಲ್ಲ ಅವ್ರಿಗೂ ಕೇಳ್ರಿ ನೀವು, ಅವ್ರಿಗೆ ಎಷ್ಟು ಸರಿ ಅನ್ಯಾಯ ಆದಾಗ ನಾನು ಎಷ್ಟು ಸರಿ ಹೋಗಿದ್ದೀನಿ, ಅವರಿಗೆ ಯಾವ ರೀತಿಯಾಗಿ ಸ್ಪಂದನೆ ಮಾಡಿದ್ದೀನಿ ಅನ್ನೋದನ್ನು ಅವ್ರು ಅರ್ಥ ಮಾಡ್ಕೋಬೇಕು. ಅವರು ಇಷ್ಟ ಇದ್ದರೆ ಅವರು ಬರಲಿ, ಹೋರಾಟಕ್ಕೆ ಭಾಗವಹಿಸಲಿ. ಆದರೆ ಒಬ್ಬ ವ್ಯಕ್ತಿ ಬೆಳವಣಿಗೆಯನ್ನು ಸಹಿಸ ಸಹಿಸಲಾರ್ದಂಥ ಮಾತನ್ನು ಆಡಬಾರ್ದು ಅನ್ನುವಂಥ ಒಂದು ಮನವಿಯನ್ನು ಅವ್ರಿಗೆ ಹೇಳಕ್ಕೆ ಇಚ್ಛೆಪಡ್ತೀನಿ.
ಅಲ್ಲ, ಒತ್ತಡ ಹಾಕ್ತಾ ಇದ್ದಾರೆ ತಮ್ಮ ಮೇಲೆ.
ಒತ್ತಡ ಹಾಕ್ತಾರೆ, ಅನಿವಾರ್ಯ. ಮತ್ತು ಒಬ್ಬ ವ್ಯಕ್ತಿ ಬೆಳೀತಂದು ಕಾಲಳಿ ಬೆಳೆಯುವಂಥ ನಮ್ಮ ಕರ್ನಾಟಕಕ್ಕೆ ಬಂದಿರತಕ್ಕಂಥದ್ದು. ಅವ್ರು ಏನೇ ಒತ್ತಡಕ್ಕೆ ನನ್ನ ಕಮಿಟ್ಮೆಂಟ್ ಅಂತ ಕರೆಕ್ಟ್ ಇದೆ. ಯಾರ ಕಷ್ಟದ ಪರವಾಗಿ ಕೆಲಸ ಮಾಡೋದು ಅವ್ರ ಪರವಾಗಿ ನಾನು ನಿಲ್ಲುವಂಥ ನನ್ನ ಕರ್ತವ್ಯ. ಅದನ್ನು ಮಹದೇಶ್ವರ ಬೆಟ್ಟದಲ್ಲಿ ನಾನು ಪ್ರಮಾಣ ಮಾಡಿದ್ದೀನಿ. ಆ ಬದ್ಧತೆಗೆ ನಾನು ಇವತ್ತು ಸಹ ಗಟ್ಟಿಯಾಗಿದ್ದೇನೆ, ಅದು ಮುಂದುವರ್ಸ್ಕೊಂಡು ಹೋಗ್ತೇನೆ.
ನಿನ್ನೆ ಗಲಾಟೆ ಮಾಡಿದ್ರು ಸರ್, ನಿಮ್ಗೆ ಫೋನ್ ಮಾಡಿ ರಾತ್ರಿ.
ಶಕ್ತಿನೂ ಅವ್ರಿಗಿಲ್ಲ. ನನಗೆ ನಿಮ್ಮ ಮುಖಾಂತರ ಮಾತಾಡಿಸ್ತಾರೆ ಹಿಂಗಂತೇಳಿ. ಈಗ ಅವರೆಲ್ಲರೂ ನಮ್ಮವರೇ ಇದ್ದಾರೆ. ಹಾಗಾಗಿ ಅವರಿಗೆ ಕೊಟ್ಟಷ್ಟು ಬೆಂಬಲ ಬಹುತೇಕ ಯಾರಿಗೂ ಕೊಟ್ಟಿಲ್ಲ. ಹಾಗಾಗಿ ಅವ್ರಿಗೆ ಬೆಂಬಲ ಕೊಟ್ಟಾಗ ಭಾಳ ಖುಷಿಯಾಗಿ ಮಾತಾಡಿದಂಥವ್ರು. ಬಸನಗೌಡರು ಅನ್ಯಾಯದ ಧ್ವನಿ ಇತ್ತು, ತಪ್ಪೇನೈತಿ, ಎಲ್ಲರೂ ಒಂದೇ ತಾಯಿ ಮಕ್ಕಳು, ಆ ರೀತಿ ಮಾಡೋದು ಬೇಡ. ಅವ್ರು ಯಾರ್ಯಾರು ಮಾತಾಡ್ತಾರೆ ಯಾರ್ಯಾರು ಮಾತಾಡಲ್ಲ, ಅವ್ರು ಯಾರೇ ಏನೇನು ಮಾತಾಡ್ಬೇಕಂತ ಕಾಮೆಂಟ್ ಮುಖಾಂತರ ಬರಕತ್ತ, ನಾನೇನು ಹೇಳಕ್ಕೆ ಹೋಗೋದಿಲ್ಲ. ಅದು ಅವ್ರಿಗೆ ಒಳ್ಳೇದಾಗಲಿ ಅಂತ ಅಷ್ಟೇ ಇಷ್ಟಪಡ್ತೀನಿ.
ಅವಶ್ಯಕತೆ ಬಿದ್ದರೆ ಬಿಜೆಪಿ ರಾಷ್ಟ್ರೀಯ ನಾಯಕರ ಜೊತೆಗೆ ತಾವೇನಾದರೂ ಮಾತನಾಡುವ
ಅದನ್ನು ಅಂತರಂಗದಲ್ಲಿ ನಮ್ಮ ಈ ಭಾಗದ ಎಲ್ಲ ಸಂಸದರ ಜೊತೆ ಚರ್ಚೆ ಮಾಡ್ತೀನಿ. ಎಲ್ಲ ಸಂಸದರು ಒಳಗೊಂಡಂತೆ ಒಂದು ಪ್ರಯತ್ನ. ಈ ನಮ್ಮ ರುದ್ರಗೌಡರು ನಮ್ಗೆ ಸಲಹೆ ಕೊಟ್ಟಿದ್ದಾರೆ. ಒಂದು ಅಂತರಂಗದಲ್ಲಿ ಏನು ಬಸನಗೌಡರದು ಆ ಮುಖಾಂತರ ಯಾರ್ಯಾರು ಎಂ ಪಿಗಳ ಗೆದ್ದಾರಲ್ಲ ಅವರು ಧ್ವನಿ ಎತ್ತಲಿ, ಮತ್ತು ನಮ್ಮ ಸಮುದಾಯದ ಶಾಸಕರು ಅವರು ಪತ್ರ ಬರಲಿ, ಅದು ಒಳಗಡೆ ಒಂದು ಪ್ರಯತ್ನ ಆಗಲಿ.
ಸಂಸದರ ಜೊತೆ ಮಾತಾಡ್ತಾರೆ.
ಹಾಂ ಅವ್ರ.
ಓಕೆ.